ತಂದೆಯವರದ್ದು ಜವಾಬ್ದಾರಿ ತಗೊಳ್ಳೋದು, ಯಾವುದೇ ಒಂದು ಏನಾದರೂ ಮಾಡಿಸ್ತಾರೆ ಅಂದರೆ ಅವ್ರ ಹತ್ರ ಹಣ ಇದೆಯೋ ಅದು ಪ್ರಶ್ನೆನೇ ಇಲ್ಲ. ಜವಾಬ್ದಾರಿ ತಗೊಂಡ್ರು ಅಂದರೆ ಆಯಿತು, ಅದನ್ನು ಸರಿಯಾಗೇ ನಿಭಾಯಿಸ್ತಾರೆ ಅಂತ. ಫೈನಾನ್ಷಿಯಲಿ ತುಂಬ ಸೋತಿದ್ರು ನಿಜವಾಗಿ. ಫೈನಾನ್ಷಿಯಲಿ ಅವರೆಲ್ಲಾದರೂ ಗಟ್ಟಿಯಾಗಿದ್ದರೆ ಅವರು ಇನ್ನೂ ಅವರದ್ದು ಸಮಾಜ ಸೇವೆ ತುಂಬ ಮಾಡ್ತಿದ್ರು. ಅದೇ ಫ್ರಸ್ಟ್ರೇಷನ್ ಅವರಿಗೆ, ಆ ಸಿಟ್ಟು ಬರೋದಲ್ಲ ಒಂದೊಂದು ಸಲ. ಬಟ್ ಅವರದ್ದು ಆಮೇಲೆ ಆಮೇಲೆ ಏನಾಯಿತು ಅಂದರೆ ಸಿಟ್ಟು ಬಂದರೆ ಮಾತೇ ಆಡ್ತಾ ಇರಲಿಲ್ಲ, ಫುಲ್ ಕ್ವೈಟ್. ಆವಾಗ ತಂಗಿ ಹೇಳ್ಕಾರಿ ಅವರು ಕೂಸೆ ಹೇಳಿದ್ರೆ ಈಗ ಸೆಕೆಂಡ್ ಇದು ಬಂತು ಅಂತ. ಈ ಕೂಸೇನೂ ಇಲ್ಲ ಅಂತ ಅಂದರೆ ಆಯಿತು, ಫುಲ್ಲು ಸಿಟ್ಟಲ್ಲಿದ್ದಾರೆ, ಬೇಕು ಸಾಕು ಅದಕ್ಕೂ ಇಲ್ಲ. ಅದು ದೊಡ್ಡ ಪನಿಷ್ಮೆಂಟು ಅಂತ ಅನ್ಸೋದು ನನಗೆ ಬೊಪ್ಪಂದು. ಅದು ತುಂಬ ಸಂಕಟ ಆಗ್ತಿತ್ತು. ನಾನು ನನ್ನ ತಮ್ಮ ಕೆರೆಕೊಂಡು ಶಾಲೆಗೆ ಹೋಗಲೇ ಇಲ್ಲ. ಅದು ಯಾಕೋ ನಮ್ಮ ಬೊಪ್ಪನಿಗೇನೋ ಯಾರು ಟೀಚರ್ ಜೊತೆಗೆ ಎಂತ ಇತ್ತಿತ್ತ ಸಿಟ್ಟಿತ್ತು, I don't know ಯಾಕೆ ಅಂತ ನಮಗೂ ಆವಾಗ ಅಷ್ಟೆಲ್ಲ ಗೊತ್ತಿರಲಿಲ್ಲ.
ಹಾಂ.
ಅದ್ರ ಬಗ್ಗೆ ನಾವು ಕೇಳ್ತಾನೂ ಇರಲಿಲ್ಲ. ಅಂದರೆ
ತಂದೆಯವರ ಯಾವ ಗುಣ ಇನ್ನೂ ನಿಮಗೆ ಹೆಚ್ಚು ಪ್ರಭಾವ ಬೀರಿದ್ದು ಅಥವಾ ಒಂದು ಮಿರಾಕಲ್ ಅಂತ ಅನಿಸಿದ್ದು?
ತಂದೆಯವರದ್ದು ಜವಾಬ್ದಾರಿ ತಗೊಳ್ಳೋದು ಅಂದರೆ ಯಾವುದೇ ಒಂದು ಏನಾದರೂ ಮಾಡಿಸ್ತಾರೆ ಅಂದರೆ ಅವ್ರ ಹತ್ರ ಹಣ ಇದೆಯೋ ಅದು ಪ್ರಶ್ನೆನೇ ಇಲ್ಲ. ಜವಾಬ್ದಾರಿ ತಗೊಂಡ್ರು ಅಂದರೆ ಆಯಿತು, ಅದನ್ನು ಸರಿಯಾಗೇ ನಿಭಾಯಿಸ್ತಾರೆ ಅಂತ ಅರ್ಥ. ಸುಮಾರು ಎಲ್ರಿಗೂ, ನನ್ನ ಅಕ್ಕಂದಿರಿಗೆ ಅಣ್ಣಂದಿರಿಗೆ ಎಲ್ರಿಗೂ ಆ ಸ್ವಭಾವ ಆದೊಂದು ಗುಣ ಬಪ್ಪಂದು ಬಂದಿದೆ ಅನಿಸ್ತದೆ ನನಗೆ. ಜವಾಬ್ದಾರಿ ತಗೊಳ್ಳೋದು ಏನೇ. ಮತ್ತು ಅವರ ಆಶ್ರಯದಲ್ಲಿದ್ದರೆ ನಮಗೆ ಇದೇ ಇಲ್ಲ, ತಲೆ ಬಿಸಿನೇ ಇಲ್ಲ. ಬಪ್ಪ ತೊಗೊಂಡ್ರು ಅಂದರೆ he will do it, somehow he will do it, ಹಾಗೆ ಅವರದ್ದು ಆಯಿತು. ಮತ್ತು ಕೇರಿಂಗು, ಮೈಗೆ ಹುಷಾರಿಲ್ಲ ಅಂದರೆ ಅದು ಎಲ್ಲಿ ಯಾವಾಗ ಆಗಬೇಕು, ಎಷ್ಟು ಬೇಗ. ಈಗಪ್ಪ ಅವ್ರ ಕೈ ಮೀರಿದ್ದು ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತು ಅಂದರೆ ಆಗಿಂದಾಗ ಅವರು ಡಾಕ್ಟ್ರ್ ಹತ್ರ ಕರ್ಕೊಂಡು ಓಡ್ತಿದ್ರು. ಅದು ಮತ್ತೆ ನೋಡುವ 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 ಅದೆಲ್ಲ ಇಲ್ಲ. ಸೊ ಹಾಗಾಗಿ ಅವರದ್ದು ಆ ನಿರ್ಣಯ ತಗೊಳ್ಳೋ ಶಕ್ತಿ ಇದೆಯಲ್ಲ, ಕ್ವಿಕ್ಕಾಗಿ ಇದೇನಾಗಬೇಕು ಆಗಬೇಕು, ಆ ಶಕ್ತಿ ಅವ್ರ ಹತ್ರ ಭಯಂಕರ ಇತ್ತು. ನಿರ್ಣಯ ತಗೊಳ್ಳೋದು, ಕರೆಕ್ಟ್ ಟೈಮಿಗೆ ಆ ಡಿಸಿಷನ್ ತಗೊಳ್ಳೋದು. ಆದರೂ ಪಾಪ ಒಂದೆರಡು ಕಡೆ ಅವರು ಇದಾದರು, ಫೈನಾನ್ಷಿಯಲಿ ತುಂಬ ಸೋತಿದ್ರು.
ಕರೆಕ್ಟು.
ನಿಜವಾಗಿ ಫೈನಾನ್ಷಿಯಲಿ ಅವರೆಲ್ಲಾದರೂ ಗಟ್ಟಿಯಾಗಿದ್ದರೆ ಅವರು ಇನ್ನೂ ಅವರದ್ದು ಸಮಾಜ ಸೇವೆ ತುಂಬ ಮಾಡ್ತಿದ್ರು, ಅವರು ಮಾಡ್ತಿದ್ರು ನಿಜವಾಗಿ.
ಇದ್ರ 10 ಪಟ್ಟು ಮಾಡ್ತಿದ್ರೆ
ಅದೇ ಫ್ರಸ್ಟ್ರೇಷನ್ ಅವರಿಗೆ, ಆ ಸಿಟ್ಟು ಬರೋದಲ್ಲ ಒಂದೊಂದು ಸಲ, ಅದೇ ನನಗನ್ಸೋದು ಈಗ, ಅದೇ ಫ್ರಸ್ಟ್ರೇಷನ್ ಇತ್ತು, ಶಕ್ತಿ ಇಲ್ಲ ಹಾಗೆ.
ಮಾಡಬೇಕಾದನ್ನು ಮಾಡಲಿಕ್ಕೆ ನನಗೆ ಶಕ್ತಿ ಇಲ್ವಲ್ಲ ಅಂತ.
ಮತ್ತು ಅವರು ಇದು ಫಿಸಿಕಲಿನೂ ಅವರು ಅಷ್ಟು ಗಟ್ಟಿ ಇರಲಿಲ್ಲ. ಅಂದರೆ 2 ಸಲ ಕಾಲು ಮುರಿದೋಗಿತ್ತು, ಇದು ಎಲ್ಲ ಆಯಿತು ಅವರದ್ದು. ಸೊ ಅದಕ್ಕೂ ಸ್ವಲ್ಪ ಸೋತಿದ್ರು ಅವರು. ಆ್ಯಂಡ್ ಫೈನಾನ್ಷಿಯಲಿನೂ ಅವರದ್ದು ಏನು ಇದಿರಲಿಲ್ಲ. ಹಾಗಾಗಿ ಸ್ವಲ್ಪ ಫ್ರಸ್ಟ್ರೇಷನ್ ಇತ್ತು ಅವರಿಗೆ. ಅದು ಹೀಗೆ ಬರ್ತಿತ್ತು ಹೊರಗಡೆ ಅನಿಸ್ತಾ.
ನಿಮ್ಮ ಮೇಲೆ ಏನಾದರೂ ಆ ಥರ ಇತ್ತ ಇದು?
ಹಾಂ, ನನ್ನ ಮೇಲೆ ಇತ್ತಪ್ಪ, ಅದೆಲ್ಲ ನಡೀತಾ ಇರತ್ತೆ. ಆಮೇಲೆ ಆಮೇಲೆ ಅವರು ಬೈಯೋದು ಕಡಿಮೆ ಆಗೋಯ್ತು, ಬೈತಾ ಇರಲಿಲ್ಲ. ಮೊದಲೆಲ್ಲ ಬಾಯಿ ಬಿಟ್ಟು ಬೈಯೋದು. ನಾನು ಅವ್ರಿಗೆ ನನ್ನ ಕಂಡ್ರೆ ಏನು, ನಾನು ಅವರಿಗೆ ಚಿಕ್ಕದಿರ್ಬೇಕಾದ್ರೆ ಇದು ಅವ್ರೇನಾದರೂ ಸಿಟ್ಟು ಬಂತು ಅವರಿಗೆ ಭಯ ಸ್ವಲ್ಪ. ಈಗ ನಾವೆಲ್ಲ ಒಬ್ಬೊಬ್ಬರೇ ಇದು ಹೊಳೆ ಇತ್ತಲ್ಲ, ಈಜಾಡ್ಲಿಕ್ಕೆಲ್ಲ ಹೋಗ್ತಾಯಿದ್ವಿ.
ಹಾಂ
ಸೊ ನಾನು ಒಬ್ಬಳೇ ಹೋಗಿದ್ದೆ ಒಂದ್ಸಲ, ಯಾರೂ ಇರಲಿಲ್ಲ, ಬಪ್ಪ ಇಲ್ಲ, ಹಾಲು ತೋಟಕ್ಕೆ ಹೋಗಿದ್ದಾರೆ ಅಂತ ಓಡೋದೆ, ಹೊಳೆಯಲ್ಲಿ ಸ್ವಿಮ್ ಮಾಡ್ತಾ ಇದ್ದೆ. ನಾನು ಒಬ್ಬಳೇ ಇದ್ದೆ. ಅವ್ರಿಗೆ ನಾನು ನೋಡಿ ಫುಲ್ ಭಯ ಆಗೋಗಿದೆ. ಅಂದರೆ ನಂಗೆ ಸ್ವಿಮ್ಮಿಂಗ್ ಬರೋದಿಲ್ವಲ್ಲ, ಎಲ್ಲಾದರೂ ಈಜುವಾಗ ಮುಳುಗಿಳಗೆ ಹೋದರೆ ಈಗ ನಮ್ಗೆ ಗೊತ್ತಾಗ್ತದೆ, ಆವಾಗ ಗೊತ್ತಾಗೋದಿಲ್ಲ ನಮಗೆ.
ಹಾಂ,
ಆವಾಗ ಆ ತಂದೆಯ ಇದು ಹೇಗೆ ಗೊತ್ತಾಗೋದಿಲ್ಲ, ಅವ್ರು ಸಿಟ್ಟೊಂದೇ ಕಾಣ್ತಿತ್ತು. ಈಗ ನಮ್ಮ ಮಕ್ಕಳ ವಿಷಯ ನಾವು ಯೋಚನೆ ಮಾಡಿದ್ರೆ it's really scary. Actually ನಾ ಯಾಕೆ ಹೋದೆ ನನಗೂ ಗೊತ್ತಿಲ್ಲ. ಸೊ ಮನೆಗೆ ಬಂದು ಒಂದು ಕೋಲು ಮುರಿದ್ರು, ಬಾಯಿಲಿ ನಿನಗೆ ಇವತ್ತು ಬಿಡೋದಿಲ್ಲ ನಿನಗೆ ಅಂತ. ಬೊಪ್ಪ ತಪ್ಪಾಯಿತು ಸಾರಿ ಅಂತ, ಸಾರಿ ಅಂತ ಹತ್ಬಿಟ್ಟೆ ನಾನು. ಆಮೇಲೆ ಪಪ್ಪನಿಗೂ ನಗು ಬಂದೋಯ್ತು, ಕ್ಷಮಿಸಿ ಕ್ಷಮಿಸಿ ನಾ ಇನ್ನು ಮಾಡೋದಿಲ್ಲ ಅಂದ್ಬಿಟ್ಟೆ. ಎಷ್ಟು ಸಿಟ್ಟಲ್ಲಿದ್ರು ಫುಲ್ ನಗು ಬಂದೋಯ್ತು. ಹಾಗಾಗಿ ಅವ್ರ ಹತ್ರ ನಾವು ಪೆಟ್ಟು ತಿನ್ನಲಿಲ್ಲ, ಎಲ್ಲೋ ಒಂದ್ಸಲ ಒಂದೇ ಪೆಟ್ಟು ತಿಂದಿದ್ದು ಅಷ್ಟೇ ಆಗೋಯ್ತು. ನನಗಷ್ಟು ಅಲ್ಲಿ ಬರುವ ತನಕ ಆ ಪೆಟ್ಟು ಕೊಡೋದೆಲ್ಲ ಎಂಥದ್ದು ಇರಲಿಲ್ಲ. ಈಗ ಅಕ್ಕಂದಿರು ದೊಡ್ಡವರೆಲ್ಲ ತಿಂದಷ್ಟು ಇದು ಮಾಡಿದಷ್ಟು ನಮ್ಗೆ ಆ ಇದು ಬರಲಿಲ್ಲ. ಬಟ್ ಅವ್ರದ್ದು ಆಮೇಲೆ ಆಮೇಲೆ ಏನಾಯಿತು ಅಂದರೆ ಸಿಟ್ಟು ಬಂದರೆ ಮಾತೇ ಆಡ್ತಾ ಇರಲಿಲ್ಲ, ಫುಲ್ ಕ್ವೈಟ್. ಆವಾಗ ತಂಗಿ ಹೇಳ್ಕಾರಿ ಅವರು ಕೂಸೆ ಹೇಳಿದ್ರೆ ಈಗ ಸೆಕೆಂಡ್ ಇದು ಬಂತು ಅಂತ. ಈ ಕೂಸೇನೂ ಇಲ್ಲ ಅಂತ ಅಂದರೆ ಆಯಿತು, ಫುಲ್ಲು ಸಿಟ್ಟಲ್ಲಿದ್ದಾರೆ, ಬೇಜಾರಲ್ಲಿದ್ದಾರೆ, ಇನ್ನು ಮಾತೇ ಇಲ್ಲ, ಬೇಕು ಸಾಕು ಅದಕ್ಕೂ ಇಲ್ಲ. ಹಾಗೆ ಅದು ದೊಡ್ಡ ಪನಿಷ್ಮೆಂಟು ಅಂತ ಅನ್ಸೋದು ನನಗೆ ಬೊಪ್ಪಂದು.
ಕರೆಕ್ಟ್.
ಅದು ತುಂಬ ಸಂಕಟ ಆಗ್ತಿತ್ತು. ಈ ಬೈಯೋದಾದರೆ ಬೈದು ಬಿಡಿ ಅಂತ ಹೇಳಬೇಕು, ಸುಮ್ಮನೆ ಯಾಕೆ ಎಲ್ಲ ಒಳಗೆ ಹಾಕ್ಕೊಂಡು ಇದು ಮಾಡ್ತಾರೆ ಅಂತ ಅನಿಸ್ತಿತ್ತು. ಅದು ಒಂಥರ ನನಗೆ ತುಂಬ ಬೇಜಾರಾಗೋದು ಅವ್ರು ಮಾತಾಡದಿದ್ದರೆ. I think ಎಲ್ರಿಗೂ ಅಷ್ಟೇ ಬೇಜಾರಾಗೋದು. ಅಂದರೆ ಬಪ್ಪಂದು ಆ ಜವಾಬ್ದಾರಿ ತಗೊಳ್ಳೋ ಗುಣ ಅದರ ಹೇಳ್ತಾ ಇದ್ದೆ ನಾನು. ಅದರದ್ದು ನನಗೆ ಅಣ್ಣಂದಿರಲ್ಲಿ ಅಕ್ಕಂದಿರಲ್ಲೂ ಕಾಣ್ತಾ ಉಂಟು. ಈಗ ಅಕ್ಕಂದಿರು ನನಗೆಲ್ಲ ಆ್ಯಕ್ಚುಲಿ ನಾನು ಚಿಕ್ಕವಳಾಗೋದಕ್ಕೆ ಏನೋ ನನಗೆ ಎಲ್ಲರೂ ಅಕ್ಕಂದಿರಂದರೆ ಅಮ್ಮ, ಎಲ್ಲರೂ ಅದರಲ್ಲೇ ಅವರನ್ನೇ ಅಮ್ಮನ್ನೇ ನೋಡ್ತೇನೆ ಎಲ್ಲ ಅಕ್ಕಂದಿರಲ್ಲೂ. ಬಟ್ ಎಲ್ಲರಲ್ಲೂ ಬಪ್ಪನ ಗುಣ ಇದೆ. ಅದು ಎಲ್ಲರೂ ಅಷ್ಟೇ ಜವಾಬ್ದಾರಿ ತೊಗೊಂಡು ಒಂದು ಕಾರ್ಯ ಏನಾದರೂ ಮಾಡ್ತಾರೆ ಅಂದರೆ ಅವರು ಸಂಪೂರ್ಣವಾಗಿ ಮಾಡ್ತಾರೆ. ಸೊ ನಾನು ಈಗ ಬಪ್ಪನ ವಿಷಯ ಹೇಳಬೇಕು ಅಂದರೆ ಇನ್ನೊಂದು, ಬಪ್ಪ ಅವರು ಅಷ್ಟೊಂದು ಅವರು ಪರ್ಸನಲ್ಲಾಗಿ ಅವರು ತುಂಬ ಶಿಸ್ತೆಲ್ಲ ಇರಲಿಲ್ಲ, ತಂದಿಗೆ ಒಗೆಯೋದು ಹೀಗೆ ಎಲ್ಲೋಡುದ. ಆದರೆ ಆ ಕೆಲಸ ಅವರಿಗೆ ಶಿಸ್ತಾಗಿ ಆಗಬೇಕಾಗಿತ್ತು. ಹಾಗೆ when it comes to ಅವ್ರ ಓನ್ ಇದಕ್ಕೆ ಅವರಷ್ಟೆಲ್ಲ ಇದು ಮಾಡ್ತಾಯಿದ್ರು. ಬಟ್ ಆ ಒಂದು ಕೆಲಸ ಯಾರೇ ತಗೊಳ್ಳಿ ಅದನ್ನು ಶಿಸ್ತಾಗಿ ಮಾಡಬೇಕು, ಇಲ್ಲಾಂದರೆ ಅವ್ರಿಗೆ ಸಿಟ್ಟೇ ಬರೋದು. ಸೊ ಹಾಗೆ ಅವರದ್ದು ಶಿಸ್ತು ಅಂದರೆ ಅಕ್ಕ ಕೆಲಸದಲ್ಲಿ ಶಿಸ್ತು ತೋರಿಸ್ಬೇಕು. I think ಅವರು ಬೆಳೆದು ಬಂದ ವಾತಾವರಣ ಆಗಿದ್ದಕ್ಕೆ ಅವರು ಸಣ್ಣದಿಂದಲೇ ಅಂದರೆ ತಾನು ಹಾಗೆ ಕಷ್ಟಪಟ್ಟಿದ್ದಕ್ಕಾಗಿ ಇಷ್ಟ ಇದ್ದೇನೆ. ಹಾಗಾಗಿ ನನ್ನ ಮಕ್ಕಳು ಸ್ವಲ್ಪ ಇದು ಮಾಡಬೇಕು, ಕಷ್ಟಪಡಬೇಕು. ಅವರು ಚಿಕ್ಕಂದಿಲಿ ಇರ್ಬೇಕಾದ್ರೆ ನಿಮಗೆ ಯಾರು ಹೇಳಿದಾರೇನೋ ಗೊತ್ತಿಲ್ಲ.
ಇಲ್ಲ, ಅದು ಇಲ್ಲಿವರೆಗೆ ಆ ಪೋರ್ಷನ್ ನನಗೆ ಸರಿಯಾಗಿ ಸಿಕ್ಕಲಿಲ್ಲ.
ಹೌದಾ? ಅವ್ರು ಚಿಕ್ಕಂದಿಲಿ ಇರಬೇಕಾದ್ರೆ ನಮ್ಮ ಅಜ್ಜ ಅಜ್ಜಿ ಅವರು ಸ್ವಲ್ಪ ಹಠಮಾರಿ ಸ್ವಭಾವ, ಅಂದರೆ ಸ್ವಲ್ಪ ತುಂಟಾಟ ಎಲ್ಲ ಜಾಸ್ತಿ ಇತ್ತಂತೆ. ಅದನ್ನ ತಡ್ಕೊಳ್ಳೋಕ್ಕಾಗೋದು ಅವ್ರಿಗೆ. ಮತ್ತು ಒಂದೇ ಮಗ ಒಂದು ಮಗಳು ಆದ್ರೂ ಅವ್ರು ತಗೊಂಡೋಗಿ ನೀಲ್ಕೋಡಲ್ಲಿ ಅಲ್ಲಿ ಪಾಠಶಾಲೆಯಲ್ಲಿ ಬಿಟ್ಟು ಬಂದಿದ್ದಾರೆ. ಅಲ್ಲಿ ಮಂತ್ರ ಕಲ್ತಿದ್ದಾರೆ ಪ್ರಾಪರ್ಲಿ ನನ್ನಪ್ಪ.
ಹ್ಞೂ
ಸೊ ಅವು ಅಷ್ಟು ಚಿಕ್ಕಂದಿಲಿ ಇರಬೇಕಾದ್ರೆ ಅವ್ರ ಅಪ್ಪ ಅಮ್ಮನ ಜೊತೆಗಿಲ್ಲ. ಈಗ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ಕಾಲದಲ್ಲಾದರೆ ನಾವು ಅಷ್ಟು ಚಿಕ್ಕ ಮಕ್ಕಳಿಗೆ ಬೇಲಿ 6-7 ವರ್ಷ ಅಂತೆ ಪಾಪ. ಸೊ ಊರು ಆಗಿದ್ದು ಇದರಲ್ಲಿ ಬಂದಿದ್ದಾರೆ. ಆಗಿನವರ ಇದೇ ಹಾಗಲ್ವಲ್ಲ ಸರ್, ಅಂದರೆ ಅವರು ತುಂಬ ಕಷ್ಟದಲ್ಲೇ ಬಂದಿರ್ತಾರೆ. ಸೊ ಮಕ್ಕಳಲ್ಲಿಯೂ ಏನೋ ಒಂದು ಹೀಗೆ ಮಾಡಿದ್ರೆ, ಈಗಿನಾಗ ಪೇರೆಂಟಿಂಗ್ ಬಗ್ಗೆ ಇಷ್ಟೊಂದು ಇದು ಇರೋದಿಲ್ಲ.
ಹೌದು
ಸೊ ಅವ್ರು ಏನು ಇಮ್ಯಾಜಿನ್ ಮಾಡ್ಕೋದು, ಹೀಗೆ ಮಾಡಿದ್ರೆ ಈಗ ಆಗ್ಬಹುದು ಹೇಳಿ ತಿಳ್ಕೊಂಡು ನಮ್ಮ ಮೇಲೆ ಆ ಶಿಸ್ತನ್ನು, ಆ ಇದನ್ನು, ಸ್ಟ್ರಿಕ್ಟನ್ನು ಹೇರ್ತಾ ಇದ್ರು ಸ್ವಲ್ಪ. ಆಗ ನಮಗೆ ತುಂಬ ಇದು ಅನಿಸೋದು. ಆದರೆ ಇವಾಗ ನಮಗೂ ಈಗ ಸ್ಟೇಜ್ ಆದಮೇಲೆ ನಾವು ಈಗ ಕೂತ್ಕೊಂಡು ನಿಂತು ತಿರುಗಿ ನೋಡಿದಾಗ ನಮ್ಮ ಮಕ್ಕಳು ಇದ್ರ ಬಗ್ಗೆ ಅವ್ರಿಗೆ ಅನಿಸಿದ್ದನ್ನು ಅವ್ರು ಎಷ್ಟಾಗತ್ತೆ ಅಷ್ಟು ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟು ಜವಾಬ್ದಾರಿ ಇರ್ತಾಯಿತ್ತು. ಈಗ ನಮ್ಗೆ ಎರಡು ಮಕ್ಕಳು ಜವಾಬ್ದಾರಿ ಇರಬೇಕಾದ್ರೆ ನಮ್ಮದು ಒಂದು ಸ್ಟೇಜ್ ಸೀಮಿತದಲ್ಲಿ ಇರೋದಿಲ್ಲ, ನಮಗೂ ಸಿಟ್ಟು ಬರ್ತದೆ.
ಹೌದು.
ಸೊ ಆ ಸಿಟ್ಟು ಬರೋದು
ಈ 8, 9, 10 ಮಕ್ಕಳಿರುವಾಗ
ಎಕ್ಸಾಕ್ಟ್ಲಿ ನೋಡಿ, ಎಲ್ಲರೂ ಸೇಫ್ ಆಗಿರಬೇಕು, ಸೇಫ್ಟಿಯಾಗಿ ನೋಡ್ಕೊಳ್ಬೇಕು. ಯಾರು ಒಂದೊಂದು ಮಕ್ಕಳು ಒಂದೊಂದು ಕಡೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಈಗ ಇಮ್ಯಾಜಿನ್ ಮಾಡಿಕೊಂಡ್ರೆ ನಿಜವಾಗಿಯೂ ಹೆದರಿಕೆನೇ ಇದು.
ಹೌದೌದು.
ಆವಾಗ ಪಾಪ ಅವರು ಅವ್ರ ಹತ್ರ ಎಷ್ಟಾಗ್ತದ ಆ ಈ ಬಪ್ಪ ಅಷ್ಟು ಮಾಡಿದ್ದಾರೆ. ಅವ್ರ ಲಿಮಿಟೇಷನ್ಸಲ್ಲಿ ಎಷ್ಟಿದೆಯೋ ಎಷ್ಟಾಗ್ತದೋ ಅಷ್ಟು ಮಾಡಿದ್ದಾರೆ ಅಂತ ನನಗೆ ಪ್ರಾಮಾಣಿಕವಾಗಿ ಮಾಡಿದ್ದಾರೆ.
ಅಂತ ನನಗನ್ಸೋದು.
ಮತ್ತೇನಾದರೂ ಉಮಾ ಹೇಳಿ?
ನಾನು ನನ್ನ ತಮ್ಮ ಕೆರೆಕೊಂಡು ಶಾಲೆಗೆ ಹೋಗಲೇ ಇಲ್ಲ.
ಹೋಗಲಿಲ್ಲ?
ಇಲ್ಲ.
ಯಾಕೆ?
ಅದು ಯಾಕೋ ನಮ್ಮ ಬಪ್ಪನಿಗೇನೋ ಯಾರು ಟೀಚರ್ ಜೊತೆಗೆ ಎಂತ ಇತ್ತಿತ್ತ ಸಿಟ್ಟಿತ್ತ, I don't know ಯಾಕೆ ಅಂತ ನಮಗೂ ಆವಾಗ ಅಷ್ಟೆಲ್ಲ ಗೊತ್ತಿರಲಿಲ್ಲ.
ಹಾಂ,
ಅದ್ರ ಬಗ್ಗೆ ನಾವು ಕೇಳ್ತಾನೂ ಇರಲಿಲ್ಲ. ಅಂದರೆ ಅವ್ರಂದ್ರೆ ಹಾಂ ಬೇಡ ಅಂದರೆ ಆಯಿತು, ಬಪ್ಪ ಹೇಳಿದ್ರು ಬೇಡ.
ಅಲ್ಲಿ ಹೋಗೋದು ಬೇಡ ಬೇಡ ಅಂತ.
ನಾನು ತಮ್ಮ 4ನೇ ಕ್ಲಾಸ್ನಲ್ಲಿ ಇರ್ಬೇಕಾದ್ರೆ 6ರಲ್ಲಿದ್ದೆ. ಸೊ 5ನೇ ಕ್ಲಾಸಿಗೆ ನಾನು ವಿಟ್ಲಕ್ಕೆ ಹೋದೆ. ನಂದು ಸುಮಾರು ಕಡೆ ಈಗ ತಿರುಗಾಟ ಸಿಕ್ಕಾಪಟ್ಟೆ ಇದೆ.
ತಿರುಗಾಟ.
ಸ್ಕೂಲ್ ಹೆಸರು ಬರೀರಿ ನೀವು ಕಲ್ತದ್ದು ಅಂದರೆ ಆ ಕಾಲಮ್ ಸಾಕಾಗೋದಿಲ್ಲ. 4ನೇ ಕ್ಲಾಸ್ವರೆಗೆ ಕಲ್ಬಾಗ್ ಶಾಲೆ, ಇದಕ್ಕೆ ವಿಟ್ಲಕ್ಕೆ ಬಂದಿದ್ದೆ ಒಂದು ವರ್ಷ. ಆಮೇಲೆ ವಾಪಸ್ಸು ಅಜ್ಜನ ಮನೇಲಿ ಒಂದು ವರ್ಷ ಇದ್ದೆ 6ನೇ ಕ್ಲಾಸಿಗೆ. 7ನೇ ಕ್ಲಾಸ್ ಆಗುವಾಗ ತಮ್ಮನೂ 5ಕ್ಕೆ ಬಂದಲ್ಲ, ಆವಾಗ ಇಬ್ಬರು ಅಜ್ಜ ಮನೇಲಿದ್ದರೆ ಅವರಿಗೆ ಕಷ್ಟ ಆಗ್ತದೆ ಅಂತ ಬಪ್ಪ ಹೇಳಿದ್ರು, ಇಲ್ಲ ನೀವು ಸಂತೆಗುಳಿ ಶಾಲೆಗೆ ಹೋಗಿ ಅಂತ. ಇಲ್ಲಿಂದ ಸಂತೆಗುಳಿ ಅಂದರೆ 7 ಗಂಟೆ ಬಸ್ ಬರ್ತಿತ್ತಲ್ಲ, ಅದರಲ್ಲಿ ಅಂದರೆ ಮಕ್ಳಿಗೆ ಕಷ್ಟ ಆಗಬಾರ್ದು, ದೂರ ಕಳಿಸಿದ್ದೇನೆ ಅಂತ ಅವನಿಗೂ ಸ್ವಲ್ಪ ಗಿಲ್ಟಿ ಫೀಲಿಂಗ್ ಇದೆ ಬಪ್ಪನಿಗೆ.
ಹ್ಞೂ
ಇಷ್ಟಿಷ್ಟು ದೊಡ್ಡ ಟಿಫಿನ್ ಬಾಕ್ಸ್ ತಂದಿದ್ದ ನಮಗೆ, ಆ ಬುಕ್ಸ್ ಎಲ್ಲ ಹಾಕ್ಕೊಂಡು ಹೋಗ್ಲಿಕ್ಕೆ ಅದೇ ಸ್ಟೀಲ್ ಥರ ಹೊಳೆಯೋದು, ಅಲ್ಯೂಮಿನಿಯಂ ಒಂದು ಸೂಟ್ ಕೇಸ್ ಥರ ಹೀಗೆ ಹಾಗೆ ಹಿಡ್ಕೊಳ್ಳೋದು, ಅದೆಲ್ಲ ತಂದು ಕೊಟ್ಟಿದ್ದ.
ಹ್ಞೂ ಹೌದು, ಹಾಂ ಹೌದೌದು, ಸಣ್ಣ ಸೂಟ್ಕೇಸ್ ಥರ,
ಹಾಂ ಹಾಗೆ. ಸೊ ಅದೆಲ್ಲ ಕರೆಕ್ಟು ಹಾಗೆಲ್ಲ ಇರೋದು.
ಅದಕ್ಕೊಂದು ಹೀಗೊಂದು ಇದು, ಅದಕ್ಕೊಂದು ಬೀಗ.
ಸೊ ಅದನ್ನ ಹಿಡ್ಕೊಂಡು ನಾನು ನನ್ನ ತಮ್ಮ ಹೋಗ್ತಿದ್ವಿ ಇದು ಸಂತೆಗುಳಿಗೆ. ಅಲ್ಲೇನಾಗ್ತಿತ್ತು, ಕೆಲವು ಈ ಬಸ್ಸೆಲ್ಲ ಮುಂಚೆ ಬರೋದು, ಆಮೇಲೆ ಬಸ್ಸೇ ಇರಲಿಲ್ಲ, ನಡ್ಕೊಂಡು ಬರ್ಬೇಕು. ಆ ಬಸ್ ತಪ್ಪೋಯ್ತು ಅಂದರೆ 4 ಗಂಟೆಗೇನೋ ಇರೋದು. ಆ ಸ್ಕೂಲ್ ಮುಗಿತಾ ಇರಲಿಲ್ಲ. ಸೊ ಅದೊಂದು ಒಂದು ಪೀರಿಯಡ್ಡೇ ಮಿಸ್ ಆಗಿಬಿಡೋದು ನಮಗೆ. ಸೊ ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು. ಇಲ್ಲಾಂದರೆ ಅದು ಕೂತ್ಕೊಂಡ್ವಿ ಅಂದರೆ ಫುಲ್ ಅಲ್ಲಿಂದ ನಡ್ಕೊಂಡು ಬರಬೇಕು ಮತ್ತೆ ಸಂತೆಗುಳಿಯಿಂದ. ಪಾಪ ಗೋಪಣ್ಣ ಎಲ್ಲ ನಡ್ಕೊಂಡೋಗಿ ಬಂದಿದ್ದಾರೆ ಆವಾಗ. ಅವರು ಅವಂತೂ ಕಾಯಂ ನಡೆಯೋದೇ ಆಗಿತ್ತಲ್ಲ, ಆಗ ಅವ್ರಿಗೆ ಬಸ್ಸು ಇರಲಿಲ್ಲ.
ಹೌದು, ಬಸ್ ಇಲ್ಲ ಆಗ,
ಆದರೆ ನಮಗಾಗುವಾಗ ಸ್ವಲ್ಪ ಇದಾಯಿತು.
ಮಾಡರ್ನು.
ಹೌದು, ಆದರೆ ಬಸ್ಸೆಲ್ಲ ಫೆಸಿಲಿಟಿ ಇತ್ತು. ಆದರೆ ಅದೇ ನಡೀಲಿಕ್ಕೆ ನಮಗೆ ಸ್ವಲ್ಪ ಅದೆಲ್ಲ ಹಿಡ್ಕೊಂಡು 2-3 ಡಬ್ಬ ಇದು ಎಲ್ಲ ಹಿಡ್ಕೊಂಡು ನಡೆಯೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ನಾನು ತಮ್ಮ ಒಟ್ಟಿಗೆ ಇದ್ದದಕ್ಕೆ ಆಯಿತು. ಮತ್ತು ನಾನು ಏಯ್ತಿಗಾಗುವಾಗ ಹೈಸ್ಕೂಲ್ ಆಯ್ತಲ್ಲ, ಆವಾಗ ತಮ್ಮನ ಅಜ್ಜನ ಮನೇಲಿಟ್ಟರು ಬಪ್ಪ.
ಹ್ಞೂ
ಸೊ ಹಾಗಾಗಿ ಒಂದು ವರ್ಷ ಓಡಾಡಿದ್ದೇವೆ ಸರ್.
ಮತ್ತು ಅವನಿಗಾಗ ನಡ್ಕೊಂಡು ಬರೋದೆಲ್ಲ ಕಷ್ಟ ಆಗ್ತಿತ್ತು.
ಹಾಂ, ಅದೇ ಕಷ್ಟನೇ ಆಗಿತ್ತು.
ಹೌದು.
ಹಾಗಾಗಿ ಒಂದು ವರ್ಷ ಆಯಿತು.
ಸಂಗೀತ ನೀವು ಅಲ್ಲಿ ಎಷ್ಟು ಅಭ್ಯಾಸ ಮಾಡಿದಿರಿ
ಸಂಗೀತದಲ್ಲಿ ನಾನು ಅದೇ ಅವಾಗ ಹೇಳ್ದಾಗೆ ಸಂಗೀತದಲ್ಲಿ ಬಪ್ಪ ಬೇಸಿಕ್ ಹಾಕ್ಕೊಟ್ರು.
ಕಲ್ಬಾಗದಲ್ಲಿ ಇರುವಲ್ಲಿವರೆಗೆ? ಹ್ಞೂ
ಆಮೇಲೆ ಶ್ರೀ ಅಶೋಕ್ ಹುಗ್ಗಣ್ಣವರು ಅವರು ನಮಗೆ ರಾಗದ ಪರಿಚಯ ಎಲ್ಲ ಮಾಡಿಸೋದು. ಅಂದರೆ ನಾವು ಆಗ ನಾನು ಕಾಲೇಜಲ್ಲಿ ನನಗೆ ಇತ್ತು ಸಂಗೀತ ಮೇಜರ್ ಇತ್ತು ನನಗೆ. ನನ್ನೊಟ್ಟಿಗೆ ತಮ್ಮನೂ ಕಲಿತಾ ಇದ್ದ.
SDM ಅಲ್ಲಿ ಓದಿದ್ದಾರೆ ಹೊನ್ನಾವರ.
ಹೌದು, SDM ಅಲ್ಲಿ ಓದಿದ್ದು. ತಮ್ಮ ಮನೇಲಿ ಅಶೋಕಣ್ಣ ಹೇಳ್ಕೊಡ್ತಾ ಇದ್ರು ನನಗೆ ತಮ್ಮನಿಗೆ. ಸೊ ಅಲ್ಲಿ ಮತ್ತೆ ರಾಗದ ಪ್ರಾಕ್ಟೀಸ್ ಎಲ್ಲ ಆಗ್ತಾ ಇತ್ತು ಆವಾಗ.
ಆಮೇಲೆ ನಾನು ಆಮೇಲೆ ಅಣ್ಣನ ಹತ್ರ ಸ್ಟಾರ್ಟ್ ಮಾಡಿದೆ. ಮುಂದೆ ಅಣ್ಣನ ಹತ್ರ ಹೋದೆ, ಬೆಂಗಳೂರಿಗೆ ಶಿಫ್ಟ್ ಆದ್ಮೇಲೆ ಆವಾಗ ಅಣ್ಣನ ಹತ್ರ ಹೋದೆ. ಅಣ್ಣನ ಹತ್ರ ಹೋಗಿ ತುಂಬ ವರ್ಷ ಆಯಿತು ಕಲೀಲಿಕ್ಕೆ ಶುರು ಮಾಡಿ. ಆದರೆ ಅದೇ ಒಂದೊಂದು ಸಲ ಮುಂದೆ ಹೋಗೋದೇ ಇಲ್ಲ ನನ್ನಿಂದನೇ. ಮತ್ತೆ ಪಾಪ ಅಣ್ಣ ಎಷ್ಟೊತ್ತಿಗೆ ಹೋದರೂ is ready. ಅಣ್ಣನಂಥ ಗುರುಗಳು ಪಡೀಲಿಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೇನೆ ನಿಜವಾಗಿ. ಬೇಜಾರಾಗ್ತದೆ ನಾನು ಅಷ್ಟು ಯೂಸ್ ಮಾಡ್ಕೊಳ್ತಾ ಇಲ್ಲ, ಇಂಥ ಟ್ಯಾಲೆಂಟೆಡ್ ಗುರು ಇರುವಾಗ ಯೂಸ್ ಮಾಡ್ಕೊ. ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಲ್ಲ ನಾನು, but he is such an amazing guru.
ಗೊತ್ತಾಯಿತು.
ಅಂದರೆ ಅವರು ಈಗ ಟೀಚರ್ ಅಂದ ತಕ್ಷಣ ಏನಾಗ್ತದೆ ನಿಮಗೆ, ಹೋಗ್ತೀರಾ ನೀವು ಒಂದು ವಿಷಯವನ್ನು ಹೇಳ್ತೀರಾ, ಡನ್, you are done, ಆಯಿತು, ಅದು ಟೀಚಿಂಗ್ ಆಯಿತು. ಈ ಗುರು ಅಂತಾದಾಗ ಅದನ್ನು ಆಚೆ ಈಚೆದೆಲ್ಲ ಹೇಳೋದು, ಇದು ಮಾಡೋದು, ಅದಕ್ಕೆ ಕರೆಕ್ಟಾಗಿ ಅದನ್ನು ತಿಳಿಸಿ ಹೇಳೋದ್ರ ಜೊತೆಗೆ ಮತ್ತೆ ಮಾರ್ಗದರ್ಶನ ಮಾಡೋದು, ನೀವು ಹೀಗೆ ಮಾಡಿದ್ರು ಒಳ್ಳೆಯದು, ಹೀಗೆ ಮಾಡಿದ್ರು ಒಳ್ಳೆಯದು ನೋಡಿ ಅಂತ. ಸೊ ಅದು ತುಂಬ ಮಾಡ್ತಾರೆ ಅಣ್ಣ, ಎಲ್ಲರಿಗೂ, ನನಗೆ ಅಂತಲ್ಲ ಎಲ್ಲರಿಗೂ ಮಾಡ್ತಾರೆ. ಸೊ ಹಾಗೆ ನನಗೆ ಆಮೇಲೆ MAನೂ ಮಾಡಿಸಿದ್ರು ಅಣ್ಣ. ಸೊ MAವರೆಗೆ ಕಲ್ತಿದ್ದೇನೆ, ಹಿಂದೂಸ್ತಾನಿ ಮ್ಯೂಸಿಕ್ MA ಮಾಡಿದ್ದೇನೆ.
ಪರ್ಫಾರ್ಮ್ ಮಾಡ್ತೀರಾ?
ಮಾಡ್ತೇನೆ, ಸುಮಾರಾಗೆಲ್ಲ ಮಾಡ್ತೇನೆ.
ಹ್ಞೂ
ಏನೋ ಅದು ಅಷ್ಟೊಂದು ಪರ್ಫಾರ್ಮೆನ್ಸ್ ಇದು ಬರ್ತದೆ ಅಂತಲ್ಲ, ಬಟ್ ಬಂದಾಗ ನಾನು ಬಿಡೋದಿಲ್ಲ, ಚಾನ್ಸ್ ಬಂದಾಗ ಮಾಡ್ತೇನೆ. ಸೊ ನನ್ನೊಂದು ಚಿಕ್ಕದು ಸುರ್ತಾಲ್ ಅಂತ ಒಂದು ಸ್ಕೂಲು ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲಿ ಇರಬೇಕಾದ್ರೆ.
ಹ್ಞೂ
5 ವರ್ಷ ನಡೆಸಿದ್ದೀನಿ, ಗುರು ಪೂರ್ಣಿಮೆ ಮಾಡಿದ್ದೀನಿ, ಬೈಟೆಕ್ಸು ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಈಗ ಕರೆಂಟ್ಲಿ ನಾನು ನನ್ನ ಶಾರದಕ್ಕನ ಪುತ್ತೂರಿಗೆ, ನಾನು ಪುತ್ತೂರಲ್ಲಿರ್ತೇನೆ ಇವಾಗ.
ಹ್ಞೂ
ಆನ್ಲೈನಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎರಡು, ಒಂದು ಅಣ್ಣ ಒಂದು ಅಕ್ಕನ ಸ್ಕೂಲಿಗೆ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಂದೇನಿಲ್ಲ.
ಹ್ಞೂ
ಬೆಳಿಗ್ಗೆ 4 ಗಂಟೆಯಿಂದ 6 ಗಂಟೆವರೆಗೆ ನನ್ನ ವಿನಾಯಕಣ್ಣ ಅಂತ ಕೆನಡಾ ಸ್ಕೂಲು, ಅಲ್ಲಿ ನಾನು ಕೆಲಸ ಮಾಡ್ತೇನೆ, ಅಲ್ಲಿ ಪಾಠ ಹೇಳ್ತೇನೆ. ಆಮೇಲೆ ಈವ್ನಿಂಗ್ ಟೈಮಲ್ಲಿ ನನ್ನ ಶಾರದಕ್ಕನ ಶ್ರೀ ಶಾರದಾ ಸಂಗೀತ ವಿದ್ಯಾಲಯ, ಅದರಲ್ಲಿ ಸ್ಟೂಡೆಂಟ್ಸ್ ಮನೆ ಬರ್ತಾರೆ, ಅವ್ರಿಗೆ ಪಾಠ ಹೇಳ್ತೇನೆ.
ಹ್ಞೂ
ಇನ್ನು ನನ್ನ ಸ್ವಲ್ಪ ಓಲ್ಡ್ ಸ್ಟೂಡೆಂಟ್ಸ್ ಇದ್ದಾರೆ ಬೆಂಗಳೂರಲ್ಲಿ ಇರುವಾಗ ಇರೋರು, ಅವರಿಗೆ ಆನ್ಲೈನಲ್ಲಿ ಕ್ಲಾಸ್ ಮಾಡ್ತೇನೆ.
ಅಲ್ಲಿವರೆಗೆ ಅದು ಒಂದು ದಿನ ಆಗ್ತದೆ. <laughs>
<laughs> ಹಾಗೆ ಕಳೆದೋಗ್ತದೆ.